ತಮ್ಮ ಜಾತ್ಯತೀತ ನಿಲುವನ್ನು ಪಕ್ಕಕ್ಕಿಟ್ಟು ಕೋಮುವಾದ ಜೊತೆ ದೇವೇಗೌಡರು ಕೈ ಜೋಡಿಸಿದ್ದಾರೆ ಎಂದು ಡಾಕ್ಟರ್ ಸೋಸಲೆ ಹೇಳಿದರು. ನರಸೀಪುರ ಪಟ್ಟಣದ congress ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಮೊನ್ನೆ ಮೈಸೂರಿನಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಅಬ್ಬರದ ಭಾಷಣ ಮಾಡಿದ್ದಾರೆ. ತಮ್ಮ ಅರವತ್ತು ವರ್ಷದ ರಾಜಕೀಯದಲ್ಲಿ ಇಂತಹ ನಾಯಕನನ್ನ ನೋಡಿಲ್ಲ ಎಂದು ಕಿಡಿಕಾರಿದರು. ಇನ್ನು ಕೊಡಗಿನಲ್ಲಿ ಭೂಕಂಪ ಆದಾಗ modi ಬರಲಿಲ್ಲ, ಪರಿಹಾರ ಕೊಡಲಿಲ್ಲ. ಕೋವಿಡ್ ಮಹಾಮಾರಿ ವೇಳೆ ರಾಜ್ಯದ ಜನರ ಕಷ್ಟವನ್ನು modi ಕೇಳಲಿಲ್ಲ. ರಾಜ್ಯದ ತೆರಿಗೆ ಪಾಲನ್ನು ನೀಡದೆ ರಾಜ್ಯಕ್ಕೆ modi ಅವರು ಅನ್ಯಾಯ ಮಾಡುತ್ತಿದ್ದಾರೆ. ರಾಜ್ಯಕ್ಕೆ ಮೋಸ ಮಾಡಿರುವ ಇಂತಹ ಪ್ರಧಾನಿಗಳನ್ನ ನಾವು ಸಹ ನೋಡಿಲ್ಲ. ಇದಲ್ಲದೆ ಚಾಮರಾಜನಗರದಲ್ಲಿ congress ಅಭ್ಯರ್ಥಿ ಪರವಾಗಿ ಕೆಲವರು ಅಪಪ್ರಚಾರ ಮಾಡುತ್ತಿದ್ದಾರೆ. bjp ಯವರು ಅಭಿವೃದ್ಧಿಯ ಮೇಲೆ ಜನರ ಬಳಿ ಮತ ಕೇಳಲಿ. congress ಅಭ್ಯರ್ಥಿಗೆ ದಿನೇ ದಿನೇ ಜನ ಬೆಂಬಲ ಹೆಚ್ಚಾಗುತ್ತಿದೆ. ಇದನ್ನು ಸಹಿಸಲಾಗದ ಕೆಲವರು ಸುನಿಲ್ ಬೋಸ್ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದರು.
ಸೋಲಿಸಲಾಗದ ಶತ್ರುವಿನ ಕೊನೆ ಆಯುಧ ಅಪಪ್ರಚಾರ ಅಂತ ಒಂದು ಮಾತಿದೆ. ಆ ರೀತಿ bjp ಯವರು ನೇರವಾಗಿ ಸುನೀಲ್ ಬೋಸ್ರವರನ್ನ ಮತ್ತೆ congress ಪಕ್ಷ ಜನರಿಗೆ ನೀಡಿರ್ತಕ್ಕಂಥ ಕೊಡುಗೆಗಳ ಆಧಾರದ ಮೇಲೆ ಮೇಲೆ ಏನು ಮತವನ್ನು ಯಾಚನೆ ಮಾಡ್ತಿದ್ದಾರೆ, ಅದಕ್ಕೆ ಸಿಕ್ಕಿರ್ತಕ್ಕಂಥ ಅಭೂತಪೂರ್ವವಾದಂಥ ಜನ ಬೆಂಬಲದಿಂದ ದಿಗ್ಭ್ರಮೆಗೊಂಡು ಏನು ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಮತ್ತು ಎಡಿಟೆಡ್ ಪ್ರಿಂಟ್ ಮೀಡಿಯಾ ಅನ್ನೋ ರೀತಿಯಲ್ಲಿ ಒಂದು ಸುದ್ದಿಗಳನ್ನು ಮಾಡಿಸಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಸುನೀಲ್ ಬೋಸ್ ಅವರ ವಿರುದ್ಧ ಅಪಪ್ರಚಾರದ ಮೊರೆ ಹೋಗ್ತಿದ್ದಾರೆ. ಹಾಗಾಗಿ ನಾನು ಕಳಕಳಿಯಿಂದ ಮನವಿ ಮಾಡೋದಿಷ್ಟೇ, ಬಿ ಜೆ ಪಿಯವರೇ, ನಿಮಗೆ ನಿಮ್ಮ ಸಾಧನೆ ಮತ್ತು ನಿಮ್ಮ ಕಾರ್ಯಕ್ರಮಗಳ ಆಧಾರದ ಮೇಲೆ ಮತವನ್ನು ಯಾಚಿಸಿ, ಅದನ್ನು ಬಿಟ್ಟು ಈ ರೀತಿ ಇಲ್ಲ ಸಲ್ಲದ ಅಪಪ್ರಚಾರಗಳ ಮೂಲಕ ಮತಯಾಚನೆ ಮಾಡೋದನ್ನು ಇನ್ನಾದರೂ ನಿಲ್ಲಿಸಿ, ಅವರ I T cell ಮಾಡ್ತಾ ಇರ್ತಕ್ಕಂಥ ಈ ಮಟ್ಟದ ಕೀಳು ಮಟ್ಟದ ರಾಜಕೀಯಕ್ಕೆ ಏನು ಮುನ್ನುಡಿಯನ್ನು ಬರೀತಾ ಇದ್ದಾರೆ, ಅವ್ರಿಗೆ ತಕ್ಕನಾದಂಥ ಕಾನೂನು ಕ್ರಮವನ್ನು ಸುನೀಲ್ ಬೋಸ್ರವರ ಅಭಿಮಾನಿಗಳು ಅದನ್ನು ಅವರಿಗೆ ತಕ್ಕನಾದಂಥ ಕಾನೂನು ಕ್ರಮನ ಅವ್ರ ಮೇಲೆ ಜರುಗಿಸೋಕ್ಕೆ ನಾವು ಮುಂದಾಗ್ತೀವಿ ಅಂತಕ್ಕಂಥದ್ದು ಒಂದು. ಎರಡನೇದು, ಮೊನ್ನೆ ಮೊನ್ನೆ ನಡೆದಂಥ ಮೈಸೂರಲ್ಲಿ ನಡೆದಂಥ ಬೃಹತ್ ಸಮಾವೇಶದಲ್ಲಿ ಏನು ತೊಂಬತ್ತೊಂದರ ಹರೆಯದ ಸನ್ಮಾನ್ಯ ದೊಡ್ಡ ದೇವೇಗೌಡರು ಮಾತನಾಡಿರ್ತಕ್ಕಂಥ ಮಾತುಗಳು, ಇಷ್ಟು ವರ್ಷಗಳ ಕಾಲ ಕರ್ನಾಟಕ ಏನು ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಅವರ ನುಡಿಮುತ್ತುಗಳಲ್ಲಿ ಗುನುಗ್ತಾ ಇತ್ತು, ಅದಕ್ಕೆ ತದ್ವಿರುದ್ಧವಾದಂಥ ಮಾತನ್ನಾಡಿದ್ರು. ಹೀಗಾಗಿ ಕರ್ನಾಟಕದ ರಾಜಕಾರಣ ಕರ್ನಾಟಕದ ರಾಜಕಾರಣ ಈ ಥರ ಅಧಪತನಕ್ಕೆ ಇಳೀತಲ್ಲ ಅಂತಕ್ಕಂಥ ನೋವು ಪ್ರಜ್ಞಾವಂತ ಯುವ ಸಮುದಾಯದಲ್ಲಿ ಕಾಡ್ತಾ ಇದೆ. ಹಾಗಾಗಿ ಏನು ಜಾತ್ಯತೀತ ಸತ್ ತತ್ವವನ್ನು ತಮ್ಮ ಅರವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಅಳವಡಿಸ್ಕೊಂಡು ಬಂದು ಅವರು ಹೇಳಿದಂತಹ ಜಾತ್ಯತೀತ ತತ್ವ ಇದೆಯಲ್ಲ, ಅದು ಅವರ ನೈಜ ಮುಖನೋ ಅಥವಾ ನಿನ್ನೆ ಮೋದಿಯವರ ಮುಂದೆ ಅಬ್ಬರದ ಭಾಷಣಗಳನ್ನ ಮಾಡ್ತಾ ಕೋಮುವಾದವನ್ನ ಗೆಲ್ಲಿಸಬೇಕು ಅಂತೇಳಿ ತಮ್ಮ ಜಾತಿವಾದಿ ಮನಸ್ಸಿನಿಂದ ಮಾತಾಡಿದ್ರಲ್ಲ, ಇದು ಅವರ ನೈಜವಾದ ಮುಖ ಅಂತಕ್ಕಂಥದ್ದು ನಮ್ಗೆ ಅತ್ಯಂತ ದಿಗ್ಭ್ರಮೆಯನ್ನ ಉಂಟು ಮಾಡಿದೆ ಅಂತಕ್ಕಂಥದ್ದು ಒಂದು. ಮತ್ತೆ ದೊಡ್ಡಗೌಡರು ಸುದೀರ್ಘ ರಾಜಕೀಯ ಅನುಭವ ಇರ್ತಕ್ಕಂಥವ್ರು, ಮತ್ತೆ ಈ ದೇಶದ ಪ್ರಧಾನಿಯಾಗಿದ್ದಂಥವ್ರು. ಅವರು ಮಾತಾಡ್ತಾ ಹೇಳಿದ್ರು, ಈ ಅರವತ್ತು ವರ್ಷಗಳ ಜೀವನದಲ್ಲಿ ಇಂತಹ ಒಬ್ಬ ರಾಜಕೀಯ ನಾಯಕನನ್ನ ನನ್ನ ಅನುಭವದ ಆಧಾರದ ಮೇಲೆ ಯಾರನ್ನೂ ನೋಡೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಿಜ ದೇವೇಗೌಡ್ರೆ, ನಿಮಗೆ ಅನುಭವದಲ್ಲಿ ನೀವೇನು ಪ್ರಧಾನಿಗಳನ್ನ ನೋಡಿಲ್ಲ ಅಂತೀರೋ, ಅದೇ ರೀತಿ ಕರ್ನಾಟಕದ ರಾಜಕೀಯ ಚರಿತ್ರೆಯನ್ನ ಗಮನಿಸಿದ್ರೆ ಇಂಥ ಮೋದಿಯಂತಹ ಪ್ರಧಾನಿಯನ್ನ ಇನ್ಯಾರೂ ನೋಡಿಲ್ಲ. ಯಾಕಪ್ಪ ಅಂತಂತಂದ್ರೆ, ಮೊದಲನೇದು ಏನು, ಕೊಡಗಲ್ಲಿ ಭೂಕುಸಿತ ಆದಾಗ ಜನರ ಕಷ್ಟಕ್ಕೆ ಧಾವಿಸದೇ ಇರತಕ್ಕಂಥ ಪ್ರಧಾನಮಂತ್ರಿಗಳನ್ನ, ಉತ್ತರ ಕರ್ನಾಟಕದಲ್ಲಿ ಭೀಕರವಾದಂಥ ಆದಂಥ ಸಂದರ್ಭದಲ್ಲಿ ಅವರಿಗೆ ಪರಿಹಾರ ನೀಡುವಂಥ ನಿಟ್ಟಿನಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ನಡೆಸದಂತಹ ಪ್ರಧಾನಮಂತ್ರಿಗಳನ್ನ, ಹಾಗೆ ಕೋವಿಡ್ ಅಂತ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಕನಿಷ್ಠ ಆಕ್ಸಿಜನ್ನು ಕೊಡಕ್ಕೆ ಮುಂದೆ ಬರ್ದ ಬರದೇ ಇರತಕ್ಕಂಥ ಪ್ರಧಾನಮಂತ್ರಿಗಳನ್ನ, ಹಾಗೆ ಇವತ್ತಿನ ಸನ್ನಿವೇಶಕ್ಕೆ ಬರ ಬಂದಿದೆ ರಾಜ್ಯದಲ್ಲಿ, ಬರ ಪರಿಹಾರವನ್ನ ಕೇಳಿದ್ರೆ ಕೊಡದೇ ಇರತಕ್ಕಂಥ ಪ್ರಧಾನಮಂತ್ರಿಗಳನ್ನ, ಜೊತೆಲಿ ಕರ್ನಾಟಕ ಕೇಂದ್ರ ಸರ್ಕಾರಕ್ಕೆ ಕಟ್ತಾ ಇರತಕ್ಕಂಥ ತೆರಿಗೆಯ ಪಾಲನ್ನ, ನ್ಯಾಯಸಮ್ಮತ ಪಾಲನ್ನ ಕೊಡದೇ ಇರತಕ್ಕಂಥ ಇಂತಹ ಸಂವೇದನಾರಹಿತ ಪ್ರಧಾನಮಂತ್ರಿಗಳನ್ನ ಕರ್ನಾಟಕದ ರಾಜಕೀಯ ಚರಿತ್ರೆಯಲ್ಲಿ ಕರ್ನಾಟಕದ ಜನರು ಕಂಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ಮಾತು ಹೇಳಿದ್ರು, ಅತ್ಯಂತ ಬೇಸರದ ಸಂಗತಿ ಅಂತಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ನವ್ರನ್ನ ಕೇವಲ ಆರು ಕೋಟಿ ಜನರ ಮುಖ್ಯಮಂತ್ರಿ ಅಂತ ಕರೆಯುವುದರ ಮುಖಾಂತರ ಆರು ಕೋಟಿ ಕನ್ನಡಿಗರಿಗೆ ಅಪಮಾನವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ದೊಡ್ಡಗೌಡರು ಮಾತಾಡಿದ್ದಾರೆ. ಅವರ ಹಿರಿತನಕ್ಕೆ ಇದು ತಕ್ಕಂಥದ್ದಲ್ಲ. ಆ ಕೇವಲ ಆರು ಕೋಟಿ ಜನ ಇದ್ದಾರೆ, ಆ ಕೇವಲ ಆರು ಕೋಟಿ ಜನರನ್ನೇ ನೀವು ಮತಯಾಚಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಕರ್ನಾಟಕವನ್ನ, ಕನ್ನಡಿಗರನ್ನ ಯಾವತ್ತೂ ಈ ರೀತಿ ತುಚ್ಛವಾಗಿ ಮಾತಾಡಬಾರ್ದು ಅಂತೇಳಿ ಅವರಲ್ಲಿ ಗೌರವಪೂರ್ವಕವಾಗಿ ನಾನು ಕೈ ಮುಗಿದು ಮನವಿ ಮಾಡ್ತೀನಿ. ಅದರ ಜೊತೆಲಿ ಡಿ ಸಿ ಅವರು ಒಂದು ಮಾತು ಹೇಳ್ತಾರೆ, ಯಾಕಪ್ಪ ಅಂತಂತಂದ್ರೆ, ನಾಡ ಪ್ರೇಮಿ ಆಗಲಾರ್ದವನು ಅವನೆಂತಹ ದೇ ದೇಶ ದೊಡ್ಡ ದೇಶ ಪ್ರೇಮಿ ಆಗಿದ್ರು ಸಹ ಅವನನ್ನು ಮುಲಾಜಂತೆ ಧಿಕ್ಕರಿಸಿ ಅಂತೇಳಿ, ನಾಡು ನನ್ನದೆನ್ನದವನದೇ ಸುಡುಗಾಡು ಅಂತೇಳಿ ಕುವೆಂಪುರವರು ಹೇಳ್ತಾರೆ. ಹಾಗಾಗಿ ದೊಡ್ಡಗೌಡರು ಅವ್ರ ಹಿರಿತನಕ್ಕೆ ತಕ್ಕ ರೀತಿಯಲ್ಲಿ ಮಾತಾಡಬೇಕು ಅಂತ ಅವರಲ್ಲಿ ಕೈ ಮುಗಿದು ಮನವಿ ಮಾಡ್ತೇನೆ ಅಂತಕ್ಕಂಥದ್ದು. ಅದರ ಜೊತೆಲಿ ಇನ್ನೊಂದು ಮಾತು ಹೇಳಿದ್ರು ಕೊನೆಯದಾಗಿ, siddaramaiah ನವರು ಈ ರಾಜ್ಯವನ್ನ ಸೂರೆ ಮಾಡ್ತಾ ಇದ್ದಾರೆ, ಆ ಕಾರಣಕ್ಕೋಸ್ಕರವಾಗಿ ನಾನು ನನ್ನ ಮಗನ್ನ ನೀವು ಮೋದಿ ಅವ್ರ ಜೊತೆ ಹೋಗಪ್ಪ ಅಂತ ಹೇಳಿದೆ, ನಾನು ಬುದ್ಧಿ ಇಲ್ಲದೆ ನಾನು ಈ ಮಾತು ಹೇಳಿಲ್ಲ ಅಂತಕ್ಕಂಥ ಮಾತನ್ನ ದೊಡ್ಡಗೌಡರು ಹೇಳಿದ್ದಾರೆ. ಏನು modi ಪ್ರಧಾನಿ ಆದ್ರೆ ಈ ದೇಶವನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳಿದಂಥವ್ರು, ಮುಂದಿನ ಜನ್ಮ ಇತ್ತು ಅಂತಂದ್ರೆ ನಾನು ಮುಸಲ್ಮಾನನಾಗಿ ಹುಟ್ತೀನಿ ಅಂತ ಹೇಳಿದಂಥವ್ರು ಇವತ್ತು siddaramaiah ನವರ ವಿರುದ್ಧ ಭ್ರಷ್ಟಾಚಾರ ಅಂದ್ರೆ ಭ್ರಷ್ಟಾಚಾರದ ಆರೋಪವನ್ನು ಮಾಡಿದ್ದಾರೆ. ಇದಕ್ಕೆ ಸ್ಪಷ್ಟವಾದ ನಿದರ್ಶನನ ಅವರು ಗಮನಕ್ಕೆ ನಾನು ಅತ್ಯಂತ ಗೌರವಪೂರ್ವಕವಾಗಿ ತರಕ್ಕೆ ಇಷ್ಟಪಡ್ತೀನಿ.
ಈ ಕಳೆದ ಎರಡು ಮೂರು ತಿಂಗಳ ಹಿಂದೆ ನಡೆದಂತಹ ರಾಜ್ಯ ಗುತ್ತಿಗೆದಾರರ ಸಂಘದ ಸಭೆಯಲ್ಲಿ, ಸಮಾವೇಶದಲ್ಲಿ ಶ್ರೀಮಾನ್ ಮುಖ್ಯಮಂತ್ರಿ siddaramaiah ಸಾಹೇಬರು ನಿಂತ್ಕೊಂಡು ಮಾತಾಡ್ತಾ ಹೇಳ್ತಾರೆ, ನಾನು ಫೈನಾನ್ಸ್ ಮಿನಿಸ್ಟರ್ ಆಗಿರೋ ತೊಂಬತ್ತು ದಶಕದಲ್ಲಿ ನಾನು ಏನು ಅರ್ಧ ಏನು ಅರ್ಥ ಸಚಿವನಾಗಿದ್ದೆ, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಯಾರನ್ನಾದರೂ ಆಗಲಿ ಎಲ್ ಒ ಸಿ ಕೊಡೋಕ್ಕೆ ಒಂದು ರೂಪಾಯಿ ಲಂಚ ಕೇಳಿದರೆ ನೀವು ಯಾರೇ ಇದ್ರೂ ಬಂದು ನನಗೆ ಹೇಳಿ, ಇವತ್ತೇ ರಾಜಕೀಯ ನಿವೃತ್ತಿಯನ್ನು ಘೋಷಿಸ್ತೀನಿ ಅಂತೇಳಿ ಘಂಟಾಘೋಷವಾಗಿ ಮಾತಾಡಿದ siddaramaiah ನವರು. ನನ್ನ ಪ್ರಕಾರ ಇದು ರಾಷ್ಟ್ರ ಮಟ್ಟದ ನ್ಯೂಸ್ ಆಗಬೇಕಾಗಿತ್ತು, ಆದರೆ ಮಾಧ್ಯಮಗಳು ಯಾಕೋ ಇದನ್ನು ಕಡೆಗಣಿಸಿದ್ರು ಅಂತಕ್ಕಂಥದ್ದು.